ಏನು ಶಾಮಿಯಾನ?
ಸ್ಟೇಷನ್ ಕಾಣಬಾರ್ದಂಗೆ ಮುಚ್ಚಿಬಿಟ್ಟಿದ್ದಾರೆ ಅಷ್ಟೇ.
ಅದು ಗೊತ್ತಿಲ್ಲ ನನಗೆ.
ಸರ್, ಸರ್ಕಾರ ವಿ ಐ ಪಿ ಏನಾದ್ರು ಸಪ್ರೇಟ್ ಕಾನೂನು ಇದೆ ಸರ್ ಅವ್ರಿಗೆ? ಅವ್ರಿಗೋಸ್ಕರ ಅವ್ರನ್ನ ಮೀಡಿಯಾಗಳ ಮುಂದೆ ತೋರಿಸಬಾರ್ದು, ಅವ್ರು ಕರ್ಕೊಂಡು ಹೋಗ್ಬೇಕಾದ್ರೆ ಮೀಡಿಯಾದನ್ನ ಅವಾಯ್ಡ್ ಮಾಡೋಂಥದ್ದು, ಪಬ್ಲಿಕ್ ಇದ್ದ ಲಾಠಿ ಚಾರ್ಜ್ ಮಾಡೋಂಥದ್ದು, ಅವ್ರ ವಿ ಐ ಪಿಗೆ ಸಪ್ರೇಟ್ ಏನೋ ಕಾನೂನು ಇದೆ ಸರ್ ಆ ಥರ?
ಇಲ್ಲ, ನಾನು ನಂದ ನಂದೇ ಅನುಭವ ಹೇಳ್ತಾ ಇದ್ದೀನಿ. ಈಗ ನನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀವು ಎಲ್ಲ ಬಂದಿದ್ರಿ ಕೆಲವರೆಲ್ಲ, ಕದ್ದು ಮುಚ್ಚಿ ಕರ್ಕೊಂಡು ಹೋಗೋರು ನನ್ನ ಕೋರ್ಟಿಂದ ಕೋರ್ಟಿಂದ ಜೈಲ್ ಕರ್ಕೊಂಡು ಹೋಗ್ಬೇಕಾದ್ರೆ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕಾದ್ರೆ ಯಾರು ಏನಾದ್ರು ಕಲ್ಲು ಎಸ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಬಾವುಟ ಕಿಡ್ತಾರೆ, ಜೈಕಾರ ಹಾಕ್ತಾರೆ, ಇದೆಲ್ಲ ಹಾಕ್ತಾರೆ ಅಂತೇಳಿ ಈ ಒಂದು ರೂಟ್ ಕೊಟ್ಬಿಟ್ಟು ಇನ್ನೊಂದು ರೂಟ್ ಕರ್ಕೊಂಡು ಹೋಗ್ಬಿಡೋರು. ಅವೆಲ್ಲ ಮಾಡೋದು. ಬ್ಯಾಕ್ ಡೋರಿಂದ ಕರ್ಕೊಂಡು ಹೋಗೋದು, ಇನ್ನೊಂದು ಡೋರ್ ಹೋಗ್ತಾರೆ ಅಂತ ಕಲ್ ಇಟ್ಟಿರ್ತಾರೆ, ಅಲ್ಲಿ ತಪ್ಪಿಸ್ಬಿಟ್ಟು ಇನ್ನೊಂದು ಡೋರಲ್ಲಿ ಕರ್ಕೊಂಡು ಹೋಗ್ಬಿಡೋದು. ಆಮೇಲೆ ಕೆಲವು ಹುಡುಗರುಗಳು ಅಭಿಮಾನಿಗಳು ಓಡೋಗ್ ಓಡೋಗ್ ಓಡೋಗ ವ್ಯಾನ್ ಹತ್ರ ಹಿಡಿಯಕ್ಕೆ ಬರೋರು, ನನ್ನ ನನಗೆ ಮಖ ತೋರ್ಸಕ್ ಬರೋರು, ಇವೆಲ್ಲ ಆಗೋದು. ಹಂಗೆ ಅವ್ರ ಅಭಿಮಾನಿಗಳು ಏನಾದ್ರು ಹೆಚ್ಚು ಆಗ್ಬೋದು ಕೆಲವರು ಅಂತೇಳಿ ಏನೋ ಪೊಲೀಸ್ ಅವ್ರದ್ದು ಏನೋ ಇರ್ಬೋದು ಅಂತ ಕಾಣ್ತದೆ, ನನಗೆ ಗೊತ್ತಿಲ್ಲ.
ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು ನೋಡ್ತಾರೆ? ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು
ಪೂರ್ತಿ ಆ ವಾಲ್ ಇದೆಯಲ್ಲ ಸರ್, ಶಾಮಿಯಾನ ಹಾಕಿ
ಬಿಲ್ಡಿಂಗ್ನೇ ಕವರ್ ಮಾಡಿದ್ರು ಶಾಮಿಯಾನ.
ಸರ್, ಈಗ ಸಾಮಾನ್ಯ ಜನ ಹೋಗಿ ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ನಿರ್ಮಾಣ ಆಗಿದೆ ಬೇರೆ ಕೇಸಿಗೆ ದುಡ್ಡು ಕೊಡಕ್ ಆಗ್ತಾ ಇಲ್ಲ.
ಸ್ಟೇಷನ್ ಒಳಗಡೆ ಏನ್ ಆಗ್ತಿದೆ ಪೂರ್ತಿ ಕವರ್ ಮಾಡಿದ್ದಾರೆ ಅನ್ನೋದು
ಸರ್, ಅದೇ ಸರ್, ಅಂದ್ರೆ ಸರ್ ಅದು ನಿನ್ನೆ
ಆಯ್ತು, ಒಬ್ಬರೇ ಹೇಳೋದು ಸಾಕು ಬಿಡ್ರಿ.
ಸರ್, ಅಂದ್ರೆ ಅದೇನ್ ಗೊತ್ತಾ ಸರ್, ಬೆಳಗ್ಗೆಯಿಂದ ಒಂಥರ ಈ ತರದ ಎಲ್ಲ ನಡವಳಿಕೆ ಎಲ್ಲೊಂದ್ ಕಡೆ ಅವ್ರು ರಕ್ಷಣೆ ಮಾಡಕ್ ಆಗ್ತಾ ಇದೆ ಅನ್ನೋದು ಒಂದು ಸಂದೇಶ ಹೋಗ್ತಾ ಇದೆ. ಮಧ್ಯಾಹ್ನದ ನಂತರ ಕ್ಲೋಸ್ ಮಾಡುವಂಥದ್ದು ಈ ತರದೆಲ್ಲ ಅವ್ರು ರಕ್ಷಣೆ ಮಾಡಕ್ ಹೋಗ್ತಾ ಇದೆ.
ಏನೋ ಹೊಸ್ದಾಗಿ ಕೇಳ್ಕೊತಾ ಇದೀನಪ್ಪ, ತಿಳ್ಕೊತಾ ಇದೀನಿ.
ಹೊಸದಾಗಿ ಸರ್ ಆಗಿದೆ. ಅದೇ ಸರ್, ನಮ್ಗೂ ಕೂಡ ಆಶ್ಚರ್ಯ ಆಗಿದೆ.
ಆರೋಪಿಗಳಿಗೆ ಬಿರಿ ಬಿರಿ ಬಿಸಿ ಬಿಸಿ ಬಿರಿಯಾನಿ ಕೊಡ್ತಾರೆ ಸರ್ ರಾತ್ರಿ.
ಸರ್, ಬೆಳಿಗ್ಗೆ
ದಿನ ಬಿರಿಯಾನಿ, ಚಿಕನ್ ಬಿರಿಯಾನಿ ಹೋಗುತ್ತೆ sir parcel police station.
Chickpet biryani.
Sir, ಬೆಳಿಗ್ಗೆ ಸಿಗರೇಟ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್.
ಚಿಕ್ಕಪೇಟೆ ಬಿರಿಯಾನಿ.
ಸಿಗರೇಟ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್.
ಅಂದ್ರೆ ಅದು ಸಿಗರೇಟ್ ಬಿರಿಯಾನಿ ಅಲ್ಲ ಸರ್, ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಲ್ಲ ಕ್ಲೋಸ್ ಮಾಡಿ ಒಂಥರ ಐಡ್ ಆಗಿ ವಿಚಾರಣೆ ಮಾಡ್ತಾ ಇದ್ದಾರೆ, ಒಂದಷ್ಟು ಅನುಮಾನ ಕಾರಣ ಆಗ್ತಾ ಇದೆ ಅನ್ನೋದು.
ಪ್ರಶ್ನೆ ಮಾಡಿದ್ರೆ ಮತ್ತೆ
ತಿಳ್ಕೊಂಡು ರೆಸ್ಪಾಂಡ್ ಮಾಡ್ಲಿ ಬಿಡಿ.
ಸ್ವಲ್ಪ
ಅವ್ರು ಮಾತಾಡ್ಲಿರೋ ಮರ, ನಾನು ನೀವೇ ಎಲ್ಲ ಕೇಳ್ತಿದ್ರೆ.
ಸರ್, ಆಸ್ ಎ ಸರ್ ಉಪ
ಅಲ್ಲ, ನನಗೆ ಮೋರ್ ಇನ್ಫಾರ್ಮೇಶನ್ ಬರ್ತದೆ.
Yes sir.
Sir, ಉಪಮುಖ್ಯಮಂತ್ರಿಗಳಾಗಿ ತಮ್ಮ ಮೇಲೆ ಏನಾದ್ರು ಒತ್ತಡ ಬಂದಿತ್ತಾ ಸರ್ Darshan ವಿಚಾರದಲ್ಲಿ? ತಮ್ಮ ಕ್ಯಾಬಿನೆಟ್ ನ ಸಹೋದ್ಯೋಗಿ ಯಾರಾದ್ರೂ ಅಥವಾ ಶಾಸಕರು ಯಾರಾದ್ರೂ ಒತ್ತಡ ತಂತೀರಾ ಸರ್ ತಮ್ಮ ಮೇಲೆ?
ನನ್ನ ಹತ್ರ ಮಾತು ಇಲ್ಲ, ನನಗೆ ಅಷ್ಟು ಸಂಪರ್ಕನೂ ಇಲ್ಲ. ನನ್ನ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.